ನಮಸ್ಕಾರ ಸ್ನೇಹಿತರೆ, Ashok Agri Studioಗೆ ಮತ್ತೊಂದು ಸಲ ಸ್ವಾಗತ. ಈ ಒಂದು ಮೊದಲನೇ ಮಾಡಿರ್ತಕ್ಕಂತಹ ಕುರಿ, ಮೇಕೆ, ಕೋಳಿ, ಹಸು ಈ ಒಂದು ಮಾರುಕಟ್ಟೆಗೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ಮಾಡಿದ್ದೆ. ನನಗೆ ಒಳ್ಳೆಯ ರೆಸ್ಪಾಂಡನ್ನು ಸಿಕ್ಕಿದೆ ರೈತರಿಂದ, ನನ್ನ ಫ್ರೆಂಡ್ಸು ಅಂದರೆ ಯುವಕರಿಂದ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ಅದಕ್ಕೆ ಒಳ್ಳೆಯ ಪ್ರತ್ಯುತ್ತರನೂ ಸಹ ಸಿಗ್ತಾ ಇರೋದ್ರಿಂದ ನನಗೆ ಮತ್ತೊಬ್ಬ ಯುವಕ, ಉತ್ಸಾಹಿ ಯುವಕರು ಕುರಿಗಳನ್ನು ಸಾಕಾಣಿಕೆ ಮಾಡಿಬಿಟ್ಟು ಸೊ ಈ ಲಾಕ್ಡೌನ್ ಸಮಯದಲ್ಲಿ ಅದರ ಮಾರುಕಟ್ಟೆ ವ್ಯವಸ್ಥೆಗೆ ತುಂಬಾ ಸಮಸ್ಯೆಯನ್ನು ಉಂಟು ಮಾಡತಕ್ಕಂಥ ಒಂದು ಸಂದರ್ಭದಲ್ಲಿ ಸೊ ನಮಗೆ ಒಂದು ವಿಡಿಯೋನ ಕಳಿಸ್ಕೊಟ್ಟಿದ್ರು. ಸೊ ಅದರ ಒಂದು ವಿಡಿಯೋನ ಇತರರಿಗೆ ತಲುಪಿಸ್ಬಿಟ್ಟು ಅದರ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ತಲುಪಿಸ್ಬಿಟ್ಟು ಸೊ ಬೇಕಾದಂಥವರು ನನಗೆ ಕುರಿ ಬೇಕು, ಸೊ ಯಾವುದೇ ಸಮಾರಂಭಕ್ಕಾಗ್ಬೋದು ಅಥವಾ ಇನ್ನೇನಕ್ಕಾದರೂ ಆಗ್ಬೋದು, ನನಗೆ ಕುರಿ ಟಗರುಗಳಿದ್ದಾವೆ, ಸೊ ಅವುಗಳು ಬೇಕಾದಂಥವರು ನಮ್ಮ ಮುಸಲ್ಮಾನ್ ಬಾಂಧವರೇ ಆಗಿರ್ಬೋದು ಅಥವಾ ಇನ್ಯಾರಾದರೂ ಆಗಿರ್ಬೋದು, ಸೊ ಅದರ ಒಂದು ಮಾಹಿತಿಯನ್ನು ಕೊಡ್ತೀನಿ. ಸೊ ಒಟ್ಟು ಇವರು ವಿಜಯಾನಂದ್ ಅವರು ಬೆನಕಟ್ಟಿ, ವಿಜಯಾನಂದ್ ಬೆನಕಟ್ಟಿಯವರು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಅರಕೆರೆಯವರು. ಸೊ ಇವ್ರ ಹತ್ರ ಸುಮಾರು 41 ಟಗರುಗಳಿದ್ದಾವೆ, ಅಂದರೆ ಚೆನ್ನಾಗಿ ಬಲಿತಂತಹ ಟಗರುಗಳಿದ್ದಾವೆ. ಅವು ಕನಿಷ್ಠ 30ರಿಂದ 35, 40ರ ತನಕ ತೂಗುವಂತಹ ಒಂದೊಂದು ಟಗರುಗಳು ಇವ್ರ ಬಳಿ ಇದ್ದಾವೆ. ಹಾಗೆಯೇ 4 ಶಿರೋಹಿ ಗಂಡು ಮೇಕೆಗಳು ಇವ್ರ ಬಳಿ ಇದ್ದಾವೆ. ಆ ಮೇಕೆಗಳ ತೂಕ ಬಂದುಬಿಟ್ಟು ಸುಮಾರು 70ರಿಂದ 80 ಕೆಜಿ ತೂಗುವಂತಹ ಬಲಿಷ್ಠ ಶಿರೋಹಿ ಮೇಕೆಗಳು ಸೊ ಇವ್ರ ಬಳಿ ಸಿಗ್ತವೆ. ಸೊ ಒಟ್ಟಾರೆಯಾಗಿ ಅವರೊಂದು ಪ್ರಕಾರ ಈಗ 480 rupees per live weight ಆದರೂ ಕೊಡ್ತೀನಿ, ಅಥವಾ ಒಂದು ಯೂನಿಟ್ಗೆ ಸೊ 16,000 ರೂಪಾಯಿಗಳಾದ್ರೂ ಸಹ ನಾನು ಕೊಡೋದಕ್ಕೆ ಸಿದ್ಧ ಇದ್ದೀನಿ. ಸೊ ಯಾರೇ ವ್ಯಕ್ತಿಗಳು ಯಾರಿಗೆ ಈ ಒಂದು ಮಾಲ್ ಬೇಕಾದರೆ, ಒಂದು ಸರಕು ಬೇಕಾದರೆ, ಸೊ ನಾನು ವಿಜಯಾನಂದ್ ಅವರ ಒಂದು ಕಾಂಟ್ಯಾಕ್ಟ್ ನಂಬರನ್ನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಸೊ ನೀವು ವಿಜಯಾನಂದ್ ಅವ್ರ ಹತ್ರ ಮಾತಾಡಿಬಿಟ್ಟು ಸೊ ಒಂದು ರೈತರಿಗೆ ಅಂದರೆ ಅವರ ಒಂದು ಈಗ ಅವ್ರ ಮಾರುಕಟ್ಟೆ ಸಮಸ್ಯೆ ಇದೆ, ಆ ಒಂದು ಸಮಸ್ಯೆಗೆ ಸ್ಪಂದಿಸ್ತೀರ ಅಂತ ಹೇಳ್ಬಿಟ್ಟು ಈ ಒಂದು ನನ್ನ ಚಿಕ್ಕ ಸಹಾಯವನ್ನು ಸೊ ವಿಜಯಾನಂದ್ ಅವ್ರಿಗೆ ಮಾಡ್ತಾಯಿದ್ದೀನಿ. ಸೊ ಹಾಗೇನೆ ಇವರು ಎಷ್ಟು ಕಷ್ಟಪಟ್ಟು ಬೆಳೆದಿರ್ತಾರೆ ಅಂತಂದರೆ ಈ ಒಂದು ಸಮಸ್ಯೆಯನ್ನು ನಾನು ಸ್ವತಃ ಅನುಭವಿಸಿರ್ತಕ್ಕಂಥವನೇ. ಸೊ ಅದಕ್ಕೋಸ್ಕರ ಬೇರೆಯವ್ರಿಗೂ ಸಹ ಈ ಒಂದು ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀನಿ. ಎಲ್ಲರಿಗೂ ಸಹ ತಿಳಿಸ್ಬೇಕು, ಯಾರೇ ಆಗಿರಲಿ ಸಹಿತ ನಮ್ಮ ಕರ್ನಾಟಕದವರೇ ಬಿಟ್ಟು ಹೊರ ರಾಜ್ಯದವರು ಸಹ ನೋಡಿದ್ರು ಸಹ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಬೇಕಾದಂತಹ ಸರಕನ್ನು ನೀವು ಕೊಂಡ್ಕೊಳ್ಳಿ. ರೈತರಿಗೂ ಉಪಯೋಗ ಆಗುತ್ತೆ, ನಿಮಗೂ ಉಪಯೋಗ ಆಗುತ್ತೆ. ಸೊ ಆ ಒಂದಿದು ಸೊ ನನಗೆ ವಾಟ್ಸಪ್ ಮುಖಾಂತರ ಅವರು ಕಳಿಸಿರ್ತಕ್ಕಂತಹ ವಿಡಿಯೋ ಸೊ ಈ ರೀತಿಯಾಗಿ ಅವರು ನಮ್ಗೆ ವಾಟ್ಸಪ್ ಮಾಡಿದರು. ಸೊ ಅದಕ್ಕೋಸ್ಕರ ಅವರ ಒಂದು ಕೋರಿಕೆ ಮೇರೆಗೆ ನಾವು ಈ ಒಂದು ವಿಡಿಯೋನ ಮಾಡಬೇಕಾಯಿತು. ಸೊ ದಯಮಾಡಿ ಸ್ನೇಹಿತರೆ, ರೈತರಿಗೋಸ್ಕರ ನಾವು ರೈತರಾಗಿ ನಾವು ರೈತರಿಗೋಸ್ಕರನೇ ಬದುಕಬೇಕು. ಸೊ ರೈತರನ್ನು ಉಳಿಸೋದಕ್ಕೋಸ್ಕರ ಬದುಕಬೇಕು. ಸೊ ನಾವು ಸಹಾಯ ಮಾಡುವಂಥ ನಿಟ್ಟಿನಲ್ಲಿ ಇಂಥ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಹೆಚ್ಚು ಹೆಚ್ಚು ಪ್ರೋತ್ಸಾಹ ನೀವು ನೀಡಬೇಕು ಅಂತ ಹೇಳ್ಬಿಟ್ಟು ಸೊ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಸೊ ಯಾರಾದರೂ ಸಹ ಅವ್ರಿಗೆ ಕಾಲ್ ಮಾಡಿ, ಡಿಸ್ಕ್ರಿಪ್ಷನ್ಸಲ್ಲಿ ಇವರ ಒಂದು ನಂಬರ್ಗಳನ್ನು ನಾನು ನಿಮಗೆ ಕೊಟ್ಟಿರ್ತೀನಿ. ಆ ಸುತ್ತಮುತ್ತ ಜನರು ಸಹ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ. ಧನ್ಯವಾದಗಳು ಸ್ನೇಹಿತರೆ.